ಭಾನುವಾರದಂದು ಮುಂಜಾನೆಯೇ ರೆಡಿಯಾಗಿ ರೋಹಿತ್ ಮತ್ತು ರಮ್ಯಾ ಮನೆ ಹುಡುಕಲು ಹೊರಟರು. ಮಧ್ಯಾಹ್ನ 3-4 ಗಂಟೆಗಳವರೆಗೆ ರೋಹಿತ್ ಸೇರಿದ್ದ ಕಂಪನಿಯ ಅಕ್ಕಪಕ್ಕ ಎಲ್ಲ ಕಡೆ ಹುಡುಕಿದರು. ಎಲ್ಲ ದುಬಾರಿ ಬಾಡಿಗೆ ಮನೆಗಳು. 3ನೇ ಫ್ಲೋರ್, 4ನೇ ಫ್ಲೋರ್ 2 BHK ಮತ್ತು 3 BHKಗಳೇ. ಇವರಿಗೆ ಬೇಕಾದಂಥ 1 BHK ground floor ಮನೆ ಎಲ್ಲೂ ಸಿಗಲೇ ಇಲ್ಲ. ಅಲ್ಲೇ ಹತ್ತಿರದ ಹೋಟೆಲ್ ಒಂದರಲ್ಲಿ ಊಟ ಮಾಡೋಕೆ ಹೋದರು. ರಮ್ಯಾಳಿಗಾಗಲೇ 1 ವರುಷದ ಪುಟ್ಟ ಮಗುವನ್ನು ಎತ್ತಿಕೊಂಡು ಸುಧಾರಿಸಿ ಸಾಕಾಗಿತ್ತು. ಇನ್ನಾಗುವುದಿಲ್ಲ ನನಗೆ, ವಾಪಸ್ಸು ಹೋಗೋಣ ನಡೀರಿ, ಮಗು ಸಹ ಕೆಳಗೆ ಇಳಿಯಲು ಹಠ ಮಾಡುತ್ತಿದೆ. ನೀವೇ ಆಫೀಸ್ನಿಂದ ಬರುವಾಗ ನಿಮ್ಮ ಫ್ರೆಂಡ್ಸ್ಗಳನ್ನು ವಿಚಾರಿಸಿ ಹುಡುಕಿ ಬನ್ನಿ, ನನ್ನಿಂದ ಆಗುವುದಿಲ್ಲ ಎಂದಳು. ಸರಿ ಎಂದು ಊಟ ಮುಗಿಸಿ ಹಿಂತಿರುಗಿದರು. ಬರುವ ಹಾದಿಯಲ್ಲಿ ಒಂದು ಲೈಟ್ ಕಂಬದ ಮೇಲೆ 1 BHK to let ಬರೆದಿತ್ತು. ರೋಹಿತ್ ಇದೊಂದು ಟ್ರೈ ಮಾಡೋಣ ಎಂದು ಮನೆಯ ಹತ್ತಿರ ಹೋಗಿ ಬೋರ್ಡ್ನ ಮೇಲಿದ್ದ ನಂಬರ್ಗೆ ಕಾಲ್ ಮಾಡಿದ. ಆಗ ಮನೆ ಮಾಲೀಕ ಹೇಳಿದ, ನಾವಲ್ಲಿ ಇರುವುದಿಲ್ಲ, ಪಕ್ಕದ ಮನೆಯವರ ಹತ್ತಿರ ಕೀ ಇಸ್ಕೊಂಡು ನೋಡಿ, 80,000 ಅಡ್ವಾನ್ಸ್, 8,000 ಬಾಡಿಗೆ, ಇಷ್ಟವಾದಲ್ಲಿ ಕಾಲ್ ಮಾಡಿ ಎಂದ. ಫುಲ್ ಸೈಟ್ನಲ್ಲಿ ಅರ್ಧದಷ್ಟು ಮನೆ. ಮನೆಯ ಮುಂದೆ ವಿಶಾಲವಾದ ಜಾಗ, ಗಾಡಿ ನಿಲ್ಲಿಸಲು ಯಾವುದೇ ತೊಂದರೆ ಇರಲಿಲ್ಲ. 1 BHK ಮನೆ ಹೇಳಿ ಮಾಡಿಸಿದಂತೆ ಸುಂದರವಾಗಿತ್ತು. ರೋಹಿತ್ ಮತ್ತೆ ರಮ್ಯಾಳಿಗೆ ಇಷ್ಟವಾಯಿತು. ಮನೆ ನೋಡಿ ವಾಪಸ್ ಬರುವಾಗ ರೋಹಿತ್ ಮುಂದಿನ ಶನಿವಾರ ಭಾನುವಾರ ಮನೆ ಶಿಫ್ಟ್ ಮಾಡೋಣ ಏನಂತೀಯ ಎಂದಾಗ ರಮ್ಯಾ ಹೂಗುಟ್ಟಿದಳು. ರಮ್ಯಾಳ ಒಪ್ಪಿಗೆಯ ಮೇರೆಗೆ ರೋಹಿತ್ ಓನರೊಡನೆ ಮಾತಾಡಿ ಅಡ್ವಾನ್ಸ್ ಫೋನ್ ಪೇ ಮಾಡಿದ. ಹಾಗೆ ಶನಿವಾರ ಶಿಫ್ಟ್ ಮಾಡುವುದನ್ನು ತಿಳಿಸಿದ. ಶನಿವಾರ ಸಾಮಾನು ಸಾಗಿಸುವುದರಲ್ಲಿ ಮಧ್ಯಾಹ್ನವಾಗಿತ್ತು. ನಾಳೆ ಭಾನುವಾರದಂದು ಮನೆ ಜೋಡಿಸೋಣ ಎಂದು ರೆಸ್ಟ್ ಮಾಡಿದರು. ಭಾನುವಾರ ಮನೆ ಜೋಡಿಸಲು ಶುರು ಮಾಡುವಷ್ಟರಲ್ಲಿ ಮಗುವಿನ ಕಿರಿಕಿರಿ ಶುರುವಾಯಿತು. ಹೊಸ ಜಾಗ, ಹೊಸ ವಾತಾವರಣವಾದ ಕಾರಣ ಮಗು ತಾಯಿಯ ಕೈ ಬಿಡದೆ ಹಠ ಹಿಡಿದಿತ್ತು. ಪರಿಸ್ಥಿತಿಯನ್ನು ಅರಿತ ರೋಹಿತ್ ತಾನೇ ರೂಮ್ ಮತ್ತು ಹಾಲು ಸಜ್ಜು ಮಾಡಿ, ನಾಳೆ ನಿಧಾನವಾಗಿ ಅಡಿಗೆ ಮನೆ ಜೋಡಿಸಿಕೋ ಎಂದು ರಮ್ಯಾಳಿಗೆ ಹೇಳಿದ. ಸೋಮವಾರದ ಮುಂಜಾನೆ ಮಗುವಿಗೆ ಜ್ವರ ಬಂದಿತ್ತು. ಹಾಸ್ಪಿಟಲ್ಗೆ ಹೋಗೋಣ ಎಂದು ರಮ್ಯಾ ಹೇಳಿದಳು. ಆದರೆ ರೋಹಿತ್ ಅಂದು ಆಫೀಸ್ಗೆ ಹೋಗಲೇಬೇಕಿದ್ದ ಕಾರಣ ರಮ್ಯಾ ಮತ್ತು ಮಗುವನ್ನು ತಯಾರಾಗಲು ಹೇಳಿ ಹೋಟೆಲ್ನಲ್ಲಿ ತಿಂಡಿ ತಿನ್ನಿಸಿ ಹಾಸ್ಪಿಟಲ್ಗೆ ಡ್ರಾಪ್ ಮಾಡಿ, ಆದಷ್ಟು ಬೇಗ ಬರಲು ಟ್ರೈ ಮಾಡುವೆ, ಏನಾದರೂ ಇದ್ದರೆ ಕಾಲ್ ಮಾಡು ಎಂದು ರೋಹಿತ್ ಆಫೀಸ್ಗೆ ತೆರಳಿದ. ರಮ್ಯಾ ಹಾಸ್ಪಿಟಲ್ನ ಒಳಗೆ ಹೋಗುತ್ತಲೇ ಎದುರಿಗೆ ಬರುತ್ತಿದ್ದ ಒಂದು ಹೆಂಗಸು ಈ ಮನೆಗೆ ಬರಬಾರದಿತ್ತೆಂದಳು.
ಯಾರಿಗೆ ಹೇಳುತ್ತಿರುವರೋ ಎಂದು ತಿಳಿಯದೆ ರಮ್ಯಾ ಸುಮ್ಮನೆ ನಡೆದಳು. ಒಳಗೆ ಹೋಗಿ ಡಾಕ್ಟರ್ ರೂಮ್ ಬಳಿ ಕೂತಳು. ಪಕ್ಕದಲ್ಲಿ ಒಬ್ಬ ಪುಟ್ಟ ಹುಡುಗ ಸ್ಕೂಲ್ ಡ್ರೆಸ್ನಲ್ಲೇ ಹಾಸ್ಪಿಟಲ್ಗೆ ಬಂದಿದ್ದ. ರಮ್ಯಾ ಆ ಹುಡುಗನನ್ನು ಕುರಿತು ಯಾವ ಸ್ಕೂಲ್ ಮರಿ ಎಂದಳು. ಮಗುವಿನ ತೊದಲು ನುಡಿ ಅರ್ಥವಾಗದೆ ತಾಯಿಯನ್ನು ಕೇಳಿದಾಗ ಆಕೆಯು ಈ ಮನೆಗೆ ಬರಬಾರದಿತ್ತೆಂದಳು. ಏನಿದು ವಿಚಿತ್ರ ಎಂದುಕೊಳ್ಳುವಷ್ಟರಲ್ಲಿ ಡಾಕ್ಟರ್ ಒಳಗೆ ಕರೆದರು. ಡಾಕ್ಟರ್ ಬರೆದುಕೊಟ್ಟ ಔಷಧಿ ತೆಗೆದುಕೊಂಡು ಗಂಡನಿಗೆ ಕರೆ ಮಾಡಿ ಮನೆಗೆ ಹೋಗುವುದು ಹೇಗೆ ಎಂದಾಗ ರೋಹಿತ್ ಕ್ಯಾಬ್ ಬುಕ್ ಮಾಡಿದ. ಕಾರ್ನಲ್ಲಿ ಕೂತು ಹಾಸ್ಪಿಟಲ್ನಲ್ಲಿ ನಡೆದ ವಿಚಿತ್ರ ಗಂಡನಿಗೆ ತಿಳಿಸೋಣವೆಂದು ಕಾಲ್ ಮಾಡಿದಾಗ ರೋಹಿತ್ ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಮನೆ ಮುಂದೆ ಇಳಿದು ಮುಂದೆ ಹೋಗಿ ಗೇಟ್ ತೆಗೆಯುವಷ್ಟರಲ್ಲಿ ತರಕಾರಿ ಮಾರುತ್ತಾ ಹಾದು ಹೋಗುತ್ತಿದ್ದ ಹೆಂಗಸು ಈ ಮನೆಗೆ ಬರಬಾರದಿತ್ತೆಂದಳು. ರಮ್ಯಾ ತಾನು ಆಕೆಯನ್ನು ಮಾತನಾಡಿಸುವಷ್ಟರಲ್ಲಿ ಆಕೆ ಹಿಂತಿರುಗದೆ ಹೋಗೇ ಬಿಟ್ಟಳು. ಗಾಬರಿಯಿಂದ ರಮ್ಯಾ ಮನೆ ಕಡೆ ನಡೆದಳು. ಕೀಲಿ ತೆಗೆದು ಒಳಗೆ ಹೋಗಲು ಹೆದರಿದಳು. ಅಕ್ಕಪಕ್ಕ ತಿರುಗಿ ನೋಡಿದಾಗ ಯಾರೂ ಕಾಣಲಿಲ್ಲ. ಇಲ್ಲೇ ಹೊರಗೆ ಕೂರೋಣ ಎಂದುಕೊಂಡಳು. ಅಷ್ಟರಲ್ಲಿ ಮಗು ನಿದ್ದೆಗಾಗಿ ಅಳುತ್ತಿತ್ತು. ವಿಧಿ ಇಲ್ಲದೆ ಒಳಗೆ ಹೋದಳು. ಮಗುವನ್ನು ಸಮಾಧಾನ ಮಾಡುವಷ್ಟರಲ್ಲಿ ಅದ್ಯಾವಾಗ ಆಕೆಗೂ ನಿದ್ದೆ ಹತ್ತಿತ್ತೋ ತಾನು ಮಲಗಿದ್ದಳು. ಆಗ ಸುಮಾರು 4-5 ಗಂಟೆಯಾಗಿತ್ತು. ರಮ್ಯಾಳ ಫೋನ್ ರಿಂಗ್ ಆಗುತ್ತಿತ್ತು. ಆಕೆ ಮಲಗಿದ್ದ ಕಾರಣ ಕಾಲ್ ರಿಸೀವ್ ಮಾಡಲಾಗಲಿಲ್ಲ. ಇನ್ನೊಮ್ಮೆ ಫೋನ್ ರಿಂಗ್ ಆಗುತ್ತಿತ್ತು. ಕೇಳಿಸಿದರೂ ಕನಸೇನೋ ಅನ್ನಿಸದಂತಾಗಿ ಮಲಗಿದ್ದಳು. ಅಷ್ಟರಲ್ಲಿ ಜೋರಾಗಿ ಬಾಗಿಲು ಬಡಿಯುವ ಸದ್ದು ಶುರುವಾಯಿತು. ಗಪ್ಪನೆ ಎದ್ದಳು. ರೋಹಿತ್ ಬಂದಿರಬಹುದು ಎಂದು ಪಟ್ಟನೆ ಬಾಗಿಲು ತೆಗೆದಳು. ಬಾಗಿಲ ಮುಂದೆ ಅಪರಿಚಿತ ವ್ಯಕ್ತಿಯನ್ನು ನೋಡಿ ಚೀರಿದಳು. ತಕ್ಷಣವೇ ಪಕ್ಕದಲ್ಲಿದ್ದ ಇನ್ನೊಬ್ಬ, ಈ ಮನೆಯಲ್ಲಿ ನಮ್ಮ ಹಳೆ ಸಾಮಾನುಗಳಿವೆ ಎಂದು ರಮ್ಯಾ ಏನಾದರೂ ಮಾತನಾಡುವಷ್ಟರಲ್ಲಿ ಒಳಗೆ ನುಗ್ಗಿ ಅಡುಗೆ ಮನೆಯಿಂದ ರೂಮ್ನಿಂದ ಏನೇನೋ ವಸ್ತುಗಳನ್ನು ತೆಗೆದುಕೊಂಡು ಅಷ್ಟೇ, ಇನ್ನು ಬಾಗಿಲು ಹಾಕಿಕೊಳ್ಳಿ ಎಂದು ನಡೆದರು. ರಮ್ಯಾ ಅಡುಗೆ ಮನೆ ಇಣುಕಿದಾಗ ಅಲ್ಲಿ ಆಕೆಯದಲ್ಲದ ಹಲವಾರು ಸಾಮಾನುಗಳು ಸುಲಲಿತವಾಗಿ ಜೋಡಿಸಿತ್ತು. ಇನ್ನೂ ಏನೋ ಇದೆ ಎಂದು ಹೇಳಲು ಬಾಗಿಲ ಬಳಿ ಬಂದಾಗ ಎದುರಿನ ಗೋಡೆ ಮೇಲೆ ಹಳೆಯ ಫೋಟೋ ಕಂಡಳು. ಅದು ಒಂದು ಹೆಂಗಸಿನ ಫೋಟೋ ಆಗಿತ್ತು. ಅವರಿಗೆ ಹೇಳೋಣವೆಂದು ಬಾಗಿಲಿಂದಾಚೆ ಇಣುಕಿದಾಗ ಯಾರೂ ಕಾಣಲೇ ಇಲ್ಲ. ರಮ್ಯಾ ಆಶ್ಚರ್ಯಚಕಿತಳಾಗಿ ನಿಂತಳು. ತನ್ನ ಉಸಿರಾಟವೇ ಕೇಳುವಷ್ಟು ನಿಶ್ಶಬ್ದ ತುಂಬಿತ್ತು. ಮೊಬೈಲ್ ಮತ್ತೆ ರಿಂಗಾಯ್ತು. ಗಾಬರಿಯಿಂದ ಫೋನ್ ಎತ್ತಿದಳು. ಹಲೋ ಎನ್ನುತ್ತಲೇ ಫೋನ್ ರಿಂಗಾದ ಸದ್ದಿಗೆ ಮಗು ಸಹ ಎದ್ದು ಅಳುತ್ತಿತ್ತು. ಈ ಕಡೆಯಿಂದ ಫೋನ್ನಲ್ಲಿ ರೋಹಿತ್, ಹಲೋ ಹಲೋ, ಏನು ಮಾಡುತ್ತಿದ್ದೆ ರಮ್ಯಾ, ಎಷ್ಟು ಬಾರಿ ಕಾಲ್ ಮಾಡೋದು, ನನಗೆ ಗಾಬರಿಯಾಯಿತು, ನಾನಾಗಲೇ ಆಫೀಸ್ನಿಂದ ಹೊರಟೆ, ನೀನೇಕೆ ಫೋನ್ ರಿಸೀವ್ ಮಾಡಲಿಲ್ಲ ಎನ್ನುವಷ್ಟರಲ್ಲಿ ರಮ್ಯಾ ಸರಿ ಬನ್ನಿ ಎಂದು ಮಗುವನ್ನು ಎತ್ತಿಕೊಂಡು ಸಮಾಧಾನ ಮಾಡಿದಳು. ರೋಹಿತ್ ಬಂದೊಡನೆ ಗಾಬರಿಯಿಂದ ಅಳುತ್ತಲೇ ನಡೆದ ಎಲ್ಲ ವಿಚಾರವನ್ನು ಹೇಳಿದಳು. ರಮ್ಯಾಳ ಮಾತಿನಂತೆ ರೋಹಿತ್ ಅಡುಗೆ ಮನೆ ಮತ್ತು ಗೋಡೆ ನೋಡಿದಾಗ ಆತನಿಗೇನೂ ಕಾಣಲಿಲ್ಲ. ಅವನಿಗೂ ಇವೆಲ್ಲ ವಿಚಿತ್ರವೆನಿಸಿತು. ಕೂಡಲೇ ರಮ್ಯಾ, ನಾನು ಇಲ್ಲಿ ಇರುವುದಿಲ್ಲ, ನನ್ನ ತಾಯಿಯ ಮನೆಗೆ ಬಿಡಿ, ಈ ಮನೆ ಖಾಲಿ ಮಾಡಿ ಬೇರೆ ಮನೆ ಮಾಡಿ, ಆನಂತರ ನಾನು ಬರುವೆ ಎಂದಳು. ರೋಹಿತ್ ಆತುರದಲ್ಲಿ ವಿಚಾರಿಸದೆ ಮನೆ ಮಾಡಿದ್ದು ನನ್ನದೇ ತಪ್ಪು ಎಂದು ರಮ್ಯಾಳ ಮಾತಿನಂತೆ ನಡೆದ.
ನಾನು ಬರೆದಿರೋ ಕತೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.